Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಕ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎರಡು ಮೂರು ದಿವಸದ ಹಿಂದೆ ಒಂದು ಕನ್ನಡ ಸಾಲಿ ಮಾಸ್ತರ್ ಹಾಡು ಹಾಡಿದ್ದ ಮಿಲಿಯನ್ ಗಂಟ್ಲೆ ಹೊಡೈತಿ ಎಷ್ಟು ಅನ್ನೋದು ನೋಡ್ರಿ. ಆಮ್ಯಾಗ ಹೆಂಗೆ ಚಂದ ಡ್ಯಾನ್ಸ್ ಮಾಡಿದಾರ ಅನ್ನೋದ ಅದನ್ನು ನೋಡ್ರಿ. ಎಷ್ಟು ವ್ಯೂವರ್ಸ್ ಆಗತ್ತಾರ, ಖುಷಿ ಭಾಳ ಆಗ್ತಿತ್ತು ನನಗೆ. ಒಂದು ಸಣ್ಣ ಯೂಟ್ಯೂಬ ಎಲ್ಲ ವಲಯದಾಗ ಇವತ್ತ ಬರೀ ತೊಡೆ ಮಂದಿ ಮೊದಲು ರಾಜಕಾರಣ ಅಷ್ಟೇ ಮಾ ಗರ್ದಿ ಗಮ್ಮತ್ತಾಗ ಬರ್ತೈತೆ. ಎಲ್ಲ ಈ ದೇಶದ ರಾಜ್ಯದ ಎಲ್ಲ ವಿಷಯಗಳನ್ನ ಆಮ್ಯಾಗ ಕಲಾ ಪ್ರತಿಭೆಗಳನ್ನ ಗುರುಸೋದು ಬಂತು, ಎಲ್ಲದ್ರಾಗೂ Garddi Gammath ಸದ್ದು ಮಾಡತೈತಿ. ಹತ್ತು ಹನ್ನೆರಡು ಲಕ್ಷ ಗಂಟ್ಲೆ ಮಂದಿ ನೋಡತ್ತಾರೆ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಖುಷಿ ಏನು ಬೇಕು? ನಾನು ನವಲ್ಗಿರಿ ಇರಿಸ್ಕೊಳ್ಳೋದಿಲ್ಲ. ಈಗ ಇದು ರಾಜ್ಯದ ರೈತರಿಗೆ ಒಂದು ಬರಸಿಡ್ಲು ಬಡ್ದಂಗೆ ಆಗೈತಿ, ಸಿಡ್ಲು ಬಡ್ದಂಗೆ ಆಗೈತೆ. ನಮ್ಮ ಹೋರಾಟ ಒಂದು ಸಕ್ಕರೆ ಸಚಿವರ ಶಿವಾನಂದ ಪಾಟೀಲ್ರು ಕಲ್ಕೇರಿ ಅಂತ ಕಮಿಷನರ್ ಒಂದು ಆದೇಶ ಮಾಡಿದ್ರು. ಲಾಸ್ಟ್ ಟೈಮ್ ನಮ್ಮ ಒಂದು ಹೋರಾಟಕ್ಕೆ ರೈತನ ಕರೆದ ಈ ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿಯಾಗ ಕಾಟ ಬಡಿತಾರಂತೇಳಿ ನಾವು ಒಂದು ಮೀಟಿಂಗ್ ಮಾಡಿಸಿದಾಗ ಅವತ್ತು ಕಲ್ಕೇರಿ ಶಿವಾನಂದ ಕಲ್ಕೇರಿ ಕಮಿಷನರ್ ಅವರ ಒಂದು ಆದೇಶ ಮಾಡಿದ್ರು. ಅವರು ತೂಕ ಮತ್ತು ಅಳತೆ ಇಲಾಖೆ ಅವರಿಗೆ ಒಂದು ಸರ್ಕಾರಿ ಎ ಪಿ ಎಮ್ ಸಿ ಅಥವಾ ಸರ್ಕಾರದ ಕಾಟಗಳು ಕುಂಡಿಸ್ತೇವಂದ್ರು. ಅದನ್ನು ವಿಧಾನಸಭೆಯೊಳಗೆ ಸಿದ್ದರಾಮಯ್ಯನವರು ಹೇಳಿದ್ರು. ಆ ದೇಶದೊಳಗೆ ಕಾರ್ಯಪ್ರವೃತ್ತ ಆಗತ್ತಿತ್ತು ಸರ್ಕಾರ. ಅಷ್ಟರೊಳಗನ the South Indian Sugar Mills Association ಆ ಚಾಮುಂಡಿ ಶುಗರ್ದವ್ರ ನಮ್ಮ ಕಾಟ ಕುಣ್ಸಕ್ಕೆ ಅಡಚಣೆ ಐತೆ ಅಂತ ಸ್ಟೇ ತಗೋತಾರೆ. ಅದ ಒಂದು ಸ್ಟೇ ಆಧಾರ ಮ್ಯಾಗ ಇವತ್ತು ಸೌತ್ ಇಂಡಿಯನ್ ಶುಗರ್ ಮಿಲ್ ಅಸೋಸಿಯೇಷನ್ದವ್ರ ಒಂದು ಸರ್ಕಾರಕ್ಕೆ ಸ್ಟೇ ತಗೊಂಡರು ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿಯವ್ರ. ನಮ್ಮ ರಾಜ್ಯದೊಳಗೆ ಒಟ್ಟು ಎಪ್ಪತ್ತೆಂಟು ಸಕ್ಕರೆ ಫ್ಯಾಕ್ಟ್ರಿ ಅದಾವು. ಅದ್ರ ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಐವತ್ತಾರ, ಸಹಕಾರಿ ವಲಯದು ಹದಿಮೂರ, ಲೀಸ್ ಮ್ಯಾಗ ಎಂಟ, ಸಾರ್ವಜನಿಕ ವಲಯದ ಒಂದು, ಒಟ್ಟು ಇಷ್ಟು ಫ್ಯಾಕ್ಟ್ರಿಗಳ ಇವತ್ತು ನಮ್ಗೆ ಕೆಲಸ ಮಾಡತ್ತವು. ಆದ್ರೆ ಈ ಒಂದು ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಅವ್ರ ನಾ ಅವ್ರನ್ನ ಒಂದೇ ಪ್ರಶ್ನೆ ಕೇಳ್ತೇನೆ. ಇವತ್ತು ನಿಮ್ಗೆ ತೂಕ ಮತ್ತು ಮಾಪನ ಇಲಾಖೆದವ್ರು ಭಾಳಷ್ಟು ಸಲವಾದಾಗ ಒಬ್ಬರು ಒಬ್ರು ಶುಗರ್ ಫ್ಯಾಕ್ಟ್ರಿ ಅವ್ರು ನೀವು ಕಾಟ ಬಿಡುವುದಿಲ್ಲ ಅಂತ ಅವ್ರ ನಿಮ್ಗೆ ಸರ್ಕಾರಕ್ಕೆ ಎಲ್ಲ ವರದಿ ಸಲ್ಲಿಸಿದ್ದಾರೆ. ಹೋದ ಸಲ ದಿಢೀರ್ ಅಂತ ಒಂದು ಹತ್ತು ಹನ್ನೆರಡು ಶುಗರ್ ಫ್ಯಾಕ್ಟ್ರಿಗೆ ಒಂದೇ ದಿವಸ ಏಕಕಾಲಕ್ಕೆ ಮಾಡ್ರಿ, ಯಾವುದು ಒಂದು ಸಕ್ಕರೆ ಫ್ಯಾಕ್ಟ್ರಿ ಅವ್ರ ಕರೆಕ್ಟನ್ನ ಕಾಟಗಳದಾವಂತ ರಿಪೋರ್ಟ್ ಕೊಟ್ರ. ನಿಮ್ಮ ಕಾಟಗಳ ಕರೆಕ್ಟ್ ಇದ್ದ ಮ್ಯಾಗ ಇವತ್ತ ನೀವು ಸ್ಟೇ ತಗೊಳ್ಳುವಂಥ ಅವಶ್ಯಕತೆ ಏನಿತ್ತು? ಇದು ರೈತರು ಕೇಳತ್ತಾರೆ ಇದನ್ನ ಪ್ರಶ್ನೆ. ನೀವು ಕೋರ್ಟಿಗೆ ಹೋಗೋದು ಹೋಗಬೇಕು ನಿಮ್ಗೆ ಇದ, ಯಾಕಂದ್ರೆ ನ್ಯಾಯಾಲಯಕ್ಕೆ ಹೋದ್ಮ್ಯಾಗ ನಾನು ಹೆಚ್ಚು ಮಾತಾಡಕ್ಕೆ ಬರುದಿಲ್ಲ. ಆದ್ರೆ ನಿಮ್ಗೆ ತೂಕ ಮತ್ತು ಅಳ ಅಳತೆ ಇಲಾಖೆಯವರ ನಿಮ್ಗೆ ವಿಸಿಟ್ ಮಾಡಿದಾಗ ನಿಮ್ಗೆ ಕರೆಕ್ಟ್ ಇದ್ದಾಗ ಯಾಕೆ ಅಲ್ಲಿ ಖರ್ಚು ಮಾಡಕ್ಕೆ ಹೋಗಿದ್ರಿ ನೀವು? ಸ್ಟೇ ತಗೊಳ್ಳುವಂಥ ಅವಶ್ಯಕತೆ ಏನಿತ್ತು? ಮತ್ತು ಡಿಜಿಟಲ್ ಕುಣ್ಸಕ್ಕೆ ಏನೈತೆ? ನೀವು ಕರೆಕ್ಟ್ ಇದ್ದಾಗ ಸರ್ಕಾರದ ಆದೇಶ ಪಾಲನೆ ಮಾಡಬೇಕಾಗ್ತೈತಿ ನೀವು. ಇವತ್ತು ನಮ್ಮ ಜಿಲ್ಲಾದಾಗ ಇಪ್ಪತ್ತೆಂಟು ಸಕ್ರೆ ಫ್ಯಾಕ್ಟ್ರಿ ಅದಾವು, ಬಾಗಲಕೋಟೆದಾಗ ಹದಿಮೂರು ಅದಾವು, ವಿಜಾಪುರದಾಗ ಒಂಬತ್ತು ಅದಾವು, ಮಂಡ್ಯದಾಗ ಐದು ಅದಾವು, ಬೀದರ್ದಾಗ ಐದು ಅದಾವು, ಕಲಬುರಗಿ ಒಳಗೆ ಐದು ಅದಾವು, ಹಾವೇರಿ ಒಳಗೆ ಮೂರು ಅದಾವು, ವಿಜಯನಗರದಾಗ ಎರಡು ಸಕ್ರೆ ಫ್ಯಾಕ್ಟ್ರಿಗಳು ಅದಾವು. ನಮ್ಮ ಜಿಲ್ಲಾದಾಗ ಹೈಯೆಸ್ಟ್ ಅದಾವು ಖಾಸಗಿ ಸಕ್ರೆ ಫ್ಯಾಕ್ಟ್ರಿ. ನಾನು ಇಷ್ಟೇ ಕೇಳ್ತೇನೆ, ನೀವು ಆ ಕಾಟ ಬಡ್ಯಾತಿಲ್ಲ ಅಂದ್ಮ್ಯಾಗ ನಿಮ್ಗೆ ಇಲಾಖೆಗಳು ಸಹಕಾರ ಕೊಡುತ್ತೆ ಹೆಂಗ? ಯಾಕೆ ತೂಕ ಮತ್ತು ಮಾಪನ ಇಲಾಖೆದವ್ರು ಯಾವಾಗ ವಿಸಿಟ್ ಮಾಡ್ರು ಅಲ್ಲಿ ಕರೆಕ್ಟ್ ಇರ್ತಾವ. ಇದನ್ನೆಲ್ಲ ಯಾಕೆ ನೀವು ಮಾಡುವ ಅವಶ್ಯಕತೆ ಇತ್ತು? ಯಾಕಂದ್ರೆ ಇದನ್ನ ಕೇಳ್ಬೇಕಾಗ್ತೈತೆ, ನಮ್ಮ ರೈತ ನಾಯಕರ ಇದಕ್ಕೆ ಲಕ್ಷ್ಯ ಬೆನ್ನ ಹತ್ತಬೇಕಾಗ್ತೈತೆ. ಅದನ್ನ ಏನಾರೇ ಮಾಡಿ ಕಬ್ಬು ಮತ್ತು ಈ ತೂಕ ಮತ್ತು ಅಳತೆ ಇಲಾಖೆದವ್ರು ಇಮಿಡಿಯೇಟ್ ಪ್ಯಾರಾವೈಸ್ ರಿಮಾರ್ಕ್ ಮಾಡಿದ ಸ್ಟೇ ವೆಕೆಂಟ್ ಮಾಡುವಂತ ಜವಾಬ್ದಾರಿ ಐತೆ. ಅದಕ್ಕೆ ಇವತ್ತು ಶಿವಾನಂದ ಪಾಟೀಲ್ರಾಗ್ಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ರೈತ ಪರವಾದಂಥವ್ರು, ನೀವು ಇದನ್ನ ಸ್ಟೇ ವೆಕೆಂಟ್ ಮಾಡಿ ಗುದ್ದಾಡಿಸಿ ಯಾವುದೇ ಪರಿಸ್ಥಿತಿ ಒಳಗ ಸರ್ಕಾರ ಸರ್ಕಾರಿ ಕಾಟಾಗಳು ಡಿಜಿಟಲ್ ಕಾಟಾಗಳು ಕುಂಡಿಸ್ರೆ ಅವಾಗ ಮಾತ್ರ ರೈತ ಬದುಕ್ತಾನೆ. ಯಾಕಂದ್ರೆ ನಾವು ಕಣ್ಣಾರೆ ನೋಡ್ಕೊಂಡು ಅದಾವು ಯಾವ್ಯಾವ ಫ್ಯಾಕ್ಟ್ರಿ ಅವ್ರು ಖಾಸಗಿ ಸಕ್ರಿ ಫ್ಯಾಕ್ಟ್ರಿ ಅವ್ರು ಹೆಂಗೆ ಹೊಡಿತಾರು, ಏನು ಮಾಡ್ತಾರು. ಒಮ್ಮೆ ಲಕ್ಷ್ಮಣ್ ಸವದಿ ಅವ್ರು ಅದನ್ನ ಡೆಮೋ ಮಾಡ್ತೇವಂತೂ ವಿಧಾನಸೌಧದಾಗ ಹೇಳಿದ್ರು ಅದನ್ನ. ಒಟ್ಟಾರೆ ರೈತರ ಕಬ್ಬ ಕಾಟ ಬಡಿದಂಗೆ ಮಾಡ್ಬೇಕಾದ್ರೆ ಈ ಡಿಜಿಟಲ್ ವ್ಯವಸ್ಥೆ ಆಗಬೇಕು. ಅದನ್ನು ಸರ್ಕಾರ ಕೂಡಲೇ ಈ ತೂಕ ಮತ್ತು ಅಳತೆ ಮಾಪನ ಇಲಾಖೆದವರ ಕೂಡಲೇ ಇದನ್ನ ಒಂದು ತಮ್ಮ ಸ್ವಂತ ವಿಚಾರ ಅಂತ ತಿಳಿದು ಎಲ್ಲ ಕೆಲಸ ಬದಿಗಿಟ್ಟ ಈ ಸ್ಟೇ ವೆಕೆಂಟ್ ಮಾಡಿಸಿ ಪ್ರಸಕ್ತ ಹಂಗಾಮದೊಳಗನ ಈ ಡಿಜಿಟಲ್ ಕಾಟ ಕುಂಡಿಸಿದ್ರೆ ರೈತ ಬದುಕ್ತಾನು, ರೈತನ ಮುಖದಾಗ ಮಂದಾಸ ಆಗ್ತೈತಿ. ಯಾಕಂದ್ರ ಅವ್ರ ತುಡುಗ ನಾವು ಅದನ್ನ ಕಾಟ ಬಡ್ದಿಲ್ಲ ಅಂದ್ಮ್ಯಾಗ ಯಾಕೆ ಸ್ಟೇ ತಗೊಂಡ್ರೆ ಅಂತ ಭಾಳ ಚರ್ಚೆ ಆಗತೈತೆ. ಅದನ್ನ ಈ south the south India sugar ಮಿಲ್ಸ್ದವ್ರ ಸ್ಪಷ್ಟೀಕರಣ ಕೊಡ್ಬೇಕು. ನೀವು ಮಾಡತ್ತಿಲ್ಲ ಅಂದ್ರೆ ಯಾಕೆ ಸ್ಟೇ ತಗೊಳ್ಳೋ ಅವಶ್ಯಕತೆ ಐತಿ? ಮತ್ತು ನೀವು ಎಲ್ಲೂ ಯಾರೂ ಇದ್ರಾಗೂ ಸಿಕ್ಕಿಲ್ಲ ಇನ್ನ ಮಟ್ಟ. ಅದಕ್ಕೆ ದಯಮಾಡಿ ಇದನ್ನ ಇದ್ರ ಬಗ್ಗೆ ರೈತ ನಾಯಕರು, ರೈತ ಹೋರಾಟಗಾರರು ಗಂಭೀರ ಚಿಂತನೆ ಮಾಡಿಸ್ಬೇಕು. ಮತ್ತದ ಈ ಸಹಕಾರಿ ಕಾಟಗಳು ಇಲ್ದ ಮಾಡಿದ್ರೆ ಮತ್ತೆ ಏನಾಗ್ತೈತೆ ಅನ್ನೋದು ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ಕಾಳಜಿ ವಹಿಸ್ಬೇಕು ಸರ್ಕಾರ, ಇದನ್ನ ಸ್ಟೇ ವೆಕೆಂಟ್ ಮಾಡಕ್ಕೆ ಗುದ್ದಾಡ್ಬೇಕಂತೇಳಿ ನಿಮ್ಗೆ ಒಂದು ವಿನಂತಿ ಮತ್ತು ಆಗ್ರಹ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.